ಬೆಟ್ಟದ ನೆಲ್ಲಿಕಾಯಿನ ನೋಡ್ತಾ ಇದ್ದೀವಿ ಅಥವಾ ಇದು ಮನೆಯಲ್ಲಿ ಇದೆ ಅಂತ ಹೇಳಿದ್ರೆ ಒಂದು medical shop ಇದೆ ಅಂತ ಹೇಳ್ಬೋದು. ಇದರಿಂದ ಒಂದು ಎರಡು ಮೂರು ಅಂತ ಹೇಳೋಕ್ಕಾಗೋದಿಲ್ಲ, ನೂರಾರು ಹೆಲ್ತ್ ಬೆನಿಫಿಟ್ಸ್ಗಳಿದೆ. ಇದ್ರ ಜ್ಯೂಸ್ ಕುಡಿಯೋದ್ರಿಂದ ಶುಗರ್ ಪೇಷಂಟ್ಸ್ಗಳಿಗೆ ಆಲ್ಮೋಸ್ಟ್ ಶುಗರ್ ಕಡಿಮೆ ಆಗ್ತಾ ಬರುತ್ತೆ. ಆ ರೆಸಿಪಿ ನನ್ನ ಚಾನಲಲ್ಲಿದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಸರ್ಚ್ ಮಾಡ್ಬೋದು. ಈಸಿಯಾಗಿ ಮಾಡುವಂಥ ಬೆಟ್ಟ ನೆಲ್ಲಿಕಾಯಿ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಜ್ಯೂಸ್ ರೆಸಿಪಿಯನ್ನು ಮಾಡ್ತಾ ಇಲ್ಲ, ಇದನ್ನು ಒಣಗಿಸ್ಬಿಟ್ಟು ಇದನ್ನು ಅವಾಗವಾಗೆ ತಿಂತಾ ಇದ್ದರೆ ಗ್ಯಾಸ್ಟ್ರಿಕ್ ಕಡಿಮೆ ಆಗತ್ತೆ ಮತ್ತು ಬರೋದನ್ನು ಕೂಡ ತಡಿಬೋದು. ದಿನಕ್ಕೆ ಎರಡು ಮೂರು ಆ ರೀತಿಯಾಗಿ ಇದನ್ನು ತಿಂತಾ ಬರಬೇಕು. ಇಲ್ಲಿ ಬೆಟ್ಟನೆಲ್ಲಿಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸಿ ಇಟ್ಕೊಂಡಿರೋ ಅಂಥದ್ದು. ಅದರಲ್ಲಿ ಲೈನ್ಸ್ಗಳು ಬರುತ್ತೆ ಅಲ್ವಾ, ಸೊ ಆ ಲೈನ್ಸ್ ಮೇಲೇ ಚೆನ್ನಾಗಿ ಕಟ್ ಮಾಡಿದ್ರೆ ಚೆನ್ನಾಗಿ ಸಿಗುತ್ತೆ ನಮಗೆ, ಎಲ್ಲೂ ಕೂಡ ವೇಸ್ಟ್ ಆಗೋದಿಲ್ಲ. ಸೊ ಈ ರೀತಿಯಾಗಿ ಪ್ರತಿಯೊಂದು ನೆಲ್ಲಿಕಾಯನ್ನು ಕೂಡ ಈ ಥರ ಹಿಂಗೆ ಪೀಸ್ ಮಾಡಿ ಇಟ್ಕೊಂಬಿಡೋಣ. ಇದನ್ನು ತಿನ್ನೋದ್ರಿಂದ ಅಥವಾ ಬೆಟ್ಟನೆಲ್ಲಿಕಾಯಿನ ತಿನ್ನೋದ್ರಿಂದ ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು. ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೆಯತ್ತೆ, ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ. ಮೇಯ್ನ್ ಹೇಳಬೇಕು ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮೇ ಇವಾಗ ಎಲ್ಲದಕ್ಕೂ ಬರ್ತಾ ಇರೋದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅದು ಕೂಡ ಕಡಿಮೆ ಆಗತ್ತೆ. ಮತ್ತು ಡೈಜೆಷನ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು. ಪಿತ್ತ ನಾವೀಗ ತಿನ್ನೋ ಪ್ರತಿಯೊಂದು ಊಟದಲ್ಲೂ ಕೂಡ ಗ್ಯಾಸ್ಟ್ರಿಕ್ ಆಗತ್ತೆ, ಪಿತ್ತ ಆಗತ್ತೆ, ಪಿತ್ತನೂ ಕೂಡ ಇದು ಕಡಿಮೆ ಮಾಡುತ್ತೆ. ಇದರಲ್ಲಿ ಆ್ಯಂಟಿಬಯೋಟಿಕ್ ಪವರ್ ಜಾಸ್ತಿನೇ ಇರುತ್ತೆ, ವಿಟಮಿನ್ ಸಿ ಜಾಸ್ತಿ ಇದೆ. ಇದನ್ನು ಜಾಸ್ತಿ ಉಪಯೋಗಿಸೋದ್ರಿಂದ ಕಣ್ಣಿಗೂ ಒಳ್ಳೆಯದು, ತಲೆ ಕೂದಲು ಬೆಳೆಯೋದಕ್ಕೆ, ಡೈಜೆಷನ್ಗೆ, ಅದೇ ರೀತಿಯಾಗಿ ಗ್ಯಾಸ್ಟ್ರಿಕ್ಕಿಗೆ ಪ್ರತಿಯೊಂದಕ್ಕೂ ಕೂಡ ಒಳ್ಳೆಯದು ಸ್ನೇಹಿತರೆ. ದಿನಕ್ಕೆ ಒಂದರಂಗೆ ಹಾಗೆ ಬೇಕಾದರೂ ತಿಂತಾ ಬರ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಸ್ವಲ್ಪ ಒಗರೊಗರು ಇರುತ್ತೆ ಅಷ್ಟೇ, ಹುಳಿ ಏನು ಜಾಸ್ತಿ ಇರೋದಿಲ್ಲ, ಹಾಗೆ ಬೇಕಾದರೂ ತಿನ್ಬೋದು. ಹಾಗೆ ತಿನ್ನೋಕ್ಕಾಗಲ್ಲ ಅಂತ ಅನ್ನೋರು ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬೋದು. ನಾನು ಹೇಳ್ದಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಡ್ತೀನಿ, ನೀವು ಹೋಗಿ ಸರ್ಚ್ ಮಾಡಿ. ಅದೆಲ್ಲ ಮಾಡೋದಕ್ಕಿಂತ ಮುಂಚೆ ಈ ಒಂದು ರೆಸಿಪಿಯನ್ನು ಮಾಡಿ ಇಟ್ಕೊಳ್ಳಿ, ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದು. ಮತ್ತು ಇದು ಬೇರೆ ಮೆಡಿಕಲ್ ಶಾಪ್ಗಳಲ್ಲಿ ಆಯುರ್ವೇದಿಕ್ ಎಲ್ಲ ಸಿಗುತ್ತೆ ಅಲ್ವಾ ಐಟಮ್ಸ್ ಎಲ್ಲ, ಅಲ್ಲಿ ಇದು ಕೂಡ ಸಿಗುತ್ತೆ. ಅದನ್ನು ಮನೆಯಲ್ಲೇ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಮಾಡ್ತಾ ಇದ್ದೀನಿ. ಇಲ್ಲಿ ಮೊಸರನ್ನ ತೊಗೊಂಡಿದ್ದೀನಿ, ಮಿಕ್ಸ್ ಮಾಡೋದಕ್ಕೆ ಒಂದು ಬೌಲು ಮತ್ತು ಮೊಸರನ್ನ ತೊಗೊಂಡಿದ್ದೀನಿ. ಮೊಸರು ಆದಷ್ಟು ಹುಳಿಯಾಗಿಯೇ ಇರಲಿ ಸ್ನೇಹಿತರೆ, ಹುಳಿಯಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಮೊಸರಲ್ಲಿ ನೆನೆಸ್ಬಿಟ್ಟು ಮಾಡ್ತಾ ಇರೋದು. ಮೊಸರನ್ನ ಒಂದು ರೌಂಡು ಚೆನ್ನಾಗಿ ಬೀಟ್ ಮಾಡ್ಕೊಂಬಿಡೋಣ, ಅದರಲ್ಲಿ ಒಡೊಡಕು ಏನು ಬರಬಾರ್ದು, ಅದಕ್ಕೋಸ್ಕರ ಚೆನ್ನಾಗಿ ಬೀಟ್ ಮಾಡ್ಕೊಂಬಿಡೋಣ. ನೋಡಿ, ಈಗ ಆಲ್ಮೋಸ್ಟು ಬೀಟ್ ಮಾಡ್ಕೊಂಬಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬೀಟ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡು ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇತ್ತು ಅಂತ ಅಂದರೆ ಚೆನ್ನಾಗಿ ಅದರಲ್ಲಿ ಮುಳುಗುತ್ತೆ ಮತ್ತು ಅದನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ.
ಆ ಮೊಸರಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಮಾತ್ರ ಉಪ್ಪನ್ನು ಹಾಕ್ಕೊಳ್ಳೋಣ. ಇಲ್ಲಿ ಮಾಮೂಲು ಒಂದು ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಕೂಡ ಹಾಕೋತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರಾ ಅದ್ರ ಮೇಲೆ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ನೂರೈವತ್ತು ಗ್ರಾಮಷ್ಟು ಮಾತ್ರ ತೊಗೊಂಡಿದ್ದೆ, ಅದಕ್ಕೆ ಮಾತ್ರ ನಾನು ಮಾಡ್ತಾ ಇರೋದು. ಒಂದು ಕಾಲು ಟೀ ಸ್ಪೂನಷ್ಟು ಇಂಗು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಮೊಸರು ಜೊತೆ ಇದೆಲ್ಲ ಹೊಂದ್ಕೊಬೇಕು. ಇಂಗು, ಉಪ್ಪು, ಜೀರಿಗೆ ಪುಡಿ ಇದೆಲ್ಲ ಚೆನ್ನಾಗಿ ಈ ರೀತಿಯಾಗಿ ಹೊಂದ್ಕೊಬೇಕು. ಇವಾಗ ರೆಡಿ ಆಗಿದೆ. ಇವಾಗ ನಾವು ಹಚ್ಚಿಟ್ಕೊಂಡಿರೋ ಅಂಥ ಬೆಟ್ಟನೆಲ್ಲಿಕಾಯನ್ನು ಇದಕ್ಕೆ ಹಾಕಿ ಬಿಟ್ಬಿಡೋಣ. ಇದನ್ನು ಎರಡು ದಿನ ನೀಟಾಗಿ ಹಿಂಗೆ ಮುಚ್ಚಿಟ್ಬಿಡ್ಬೇಕು, ಆಚೆ ತೆಗಿಬಾರ್ದು. ಒಂದಿನ ಆದಮೇಲೆ ಇದನ್ನು ಒಂದು ರೌಂಡು ತಿರುಗಿಸ್ಬಿಟ್ಟು ಮತ್ತೆ ಮುಚ್ಚಿಡಬೇಕು. ಆವಾಗ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ಆ ಮೊಸರನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ನೋಡಿ, ಒಂದು ರೌಂಡ್ ಈ ಥರ ಹಿಂಗೆ ಮಿಕ್ಸ್ ಮಾಡಿ ಅದೆಲ್ಲ ಮೊಸರೊಳಗಡೆ ಮುಳುಗಬೇಕು. ಮುಳುಗೋ ಥರ ಮೊಸರನ್ನ ಹಾಕಿ ಇಡಬೇಕು. ನೋಡಿ, ಈಗ ಈ ರೀತಿಯಾಗಿ ಮಾಡಿಟ್ಬಿಟ್ಟು ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡೋಣ ಅಥವಾ ಒಂದು ಮುಚ್ಚಿಟ್ಬಿಡೋಣ. ಒಂದು ಪ್ಲೇಟಲ್ಲಿ ಆಗ್ಬೋದು ಅಥವಾ ಲಿಡ್ಡಲ್ಲಿ ಆಗ್ಬೋದು. ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ. ನಾನು ಹೇಳ್ದಾಗೆ ಎರಡು ದಿನ ಚೆನ್ನಾಗಿ ಇದು ಮೊಸರಲ್ಲಿನೇ ನೆನಿಬೇಕಾಗತ್ತೆ. ನಾನಿಲ್ಲಿ ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ಅದು ಬಾಕ್ಸು ಸ್ವಲ್ಪ ಚಿಕ್ಕದಾಯಿತು ಅಂತೇಳಿ ಮತ್ತೆ ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ನೋಡಿ, ಇನ್ನು ಮಾರನೇ ದಿನ ನಾನು ಇದು ತೋರಿಸ್ತಾ ಇದ್ದೀನಿ. ಮಾರನೇ ದಿನ ಅಂತಂದರೆ ಅಲ್ಲಿ ಎರಡು ದಿನ ಆಗಿದೆ. ಮಧ್ಯೆ ಒಂದು ರೌಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ಇಟ್ಟಿದ್ದೆ. ಆಲ್ಮೋಸ್ಟ್ ಇದು ಆ ಮೊಸರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ. ನೀವೇ ನೋಡ್ತಾ ಇದ್ದೀರಾ, ಕಲರ್ ಕೂಡ ಚೇಂಜ್ ಆಗಿದೆ ಮತ್ತು ಆ ಬೆಟ್ಟನೆಲ್ಲಿಕಾಯಿ ಕೂಡ ದಪ್ಪ ಆಗಿದೆ. ಇವಾಗ ಎರಡು ದಿನ ಆದಮೇಲೆ ಬಿಸಿಲು ಚೆನ್ನಾಗಿತ್ತು ಅಂತಂದರೆ ಎರಡು ದಿನಕ್ಕೆಲ್ಲ ಚೆನ್ನಾಗಿ ಒಣಗಿಬಿಡತ್ತೆ. ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ಬಿಸಿಲಲ್ಲಿ ತೆಳ್ಳಗೆ ಅಲ್ಲೊಂದು ಅಲ್ಲೊಂದು ಅಂತೀವಲ್ವ, ಆ ರೀತಿಯಾಗಿ ತೆಳುವಾಗಿ ಹಾಕ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಡೋಣ ಇದನ್ನು. ಇದರಲ್ಲಿ ಮೊಸರೇನು ಹಾಕೋದು ಬೇಡ, ಬರೀ ಆ ಬೆಟ್ಟನೆಲ್ಲಿಕಾಯಿ ಮಾತ್ರ ತಕ್ಕೊಳ್ಳೋಣ. ಬಿಸಿಲು ಚೆನ್ನಾಗಿತ್ತು ಅಂತಂದರೆ ಎರಡು ದಿನ ಸ್ನಾ ಸಾಕು ಸ್ನೇಹಿತರೆ. ಎರಡು ದಿನ ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷ ತನಕ ಇದು ಏನೂ ಕೂಡ ಆಗೋದಿಲ್ಲ. ದಿನಕ್ಕೆ ಒಂದು ಎರಡು ನಾನು ಹೇಳ್ದಾಗೆ ಬಾಯಿನಲ್ಲಿ ಇಟ್ಕೊಂಡ್ರೆ ಸಾಕು, ಅದನ್ನು ಅದರ ರಸ ಕುಡಿತಾ ಬಂದರೆ ಗ್ಯಾಸ್ಟ್ರಿಕ್ ಪೂರ್ತಿಯಾಗಿ ಕಡಿಮೆ ಆಗಿಬಿಡುತ್ತೆ. ಯಾವಾಗಲೂ ಟ್ಯಾಬ್ಲೆಟ್ ತೊಗೋತಾ ಇರ್ತೀವಿ, ಬಟ್ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆ ಬೆಟ್ಟನೆಲ್ಲಿಕಾಯಿ ಅಂತ ಇದಕ್ಕೆ ಹೆಸರು. ಇದು ಸ್ವೀಟ್ ಕ್ಯಾಂಡಿ ಕೂಡ ಮಾಡ್ಬೋದು, ಅದಕ್ಕಿಂತ ಇದು ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಒಂದಿನ ಇದು ಒಣಗಿಸಿ ಇಟ್ಟಿರೋ ಅಂಥದ್ದು, ಇದು ಎರಡನೇ ದಿನಕ್ಕೆ ಈಗ ಆಗಿರೋ ಅಂಥದ್ದು. ನೋಡಿ, ಚೆನ್ನಾಗಿ ಒಣಗಿದೆ. ಇವಾಗ ಕಲರು ಕೂಡ ಚೇಂಜ್ ಆಗಿದೆ. ಎಷ್ಟು ಶ್ರಿಂಕ್ ಆಗಿದೆ ನೋಡಿ, ನಾನು ಹಾಕಿದ್ದೆಷ್ಟು ಇಲ್ಲಿರೋದೆಷ್ಟು ಅಲ್ವಾ, ತುಂಬ ಶ್ರಿಂಕ್ ಆಗಿದೆ. ನಾನು ಹೇಳ್ದಾಗೆ ಇದನ್ನು ಒಂದು ಪೀಸು ಅಥವಾ ಎರಡು ಪೀಸು ದಿನಕ್ಕೆ ತಿಂದರೂ ಸಾಕಾಗತ್ತೆ. ಇದನ್ನು ಒಂದು ಕಂಟೈನರ್ಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ವ್ಯಾನಿಟಿ ಬ್ಯಾಗಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು, ಈ ಥರ ಹಿಂಗೆ ಪಾಕೆಟಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ಬೇಕನ್ನಿಸ್ದಾಗ ತಿನ್ಕೊಂಡು ಆದಷ್ಟು ಗ್ಯಾಸ್ಟ್ರಿಕನ್ನು ಕಡಿಮೆ ಮಾಡ್ಕೊಳ್ಳೋಣ. ನೋಡಿ, ಕಡ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ. ನಾನು ಹೇಳ್ದಾಗೆ ನಾಲ್ಗೆ ಕೆಳಗಡೆ ಇಟ್ಕೊಂಡ್ರೆ ಸಾಕು, ಅದರ ರಸನ ಕುಡಿತಾ ಬರಬೇಕು. ಲಾಸ್ಟಲ್ಲಿ ಅದನ್ನು ಚೆನ್ನಾಗಿ ಚೀವ್ ಮಾಡಿ ಅಗದ್ಬಿಟ್ಟು ಚೆನ್ನಾಗಿ ಅದನ್ನು ಅಗದ್ಬಿಟ್ಟು ನುಂಗ್ಕೊಳ್ಬೋದು, ಅದೇನು ತೊಂದರೆ ಇಲ್ಲ. ಇದಕ್ಕೆ ಹಾಕಿರೋವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದಷ್ಟು ಪಿತ್ತನ ಗ್ಯಾಸ್ಟ್ರಿಕನ್ನು ಕಡಿಮೆ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.